ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ನಾನು ಹೇಳ್ತಕ್ಕಂತಹ ವಿಷಯ ಅಂತಂದರೆ ಒಪ್ಪತ್ತು ಉಪವಾಸವನ್ನು ಮಾಡೋದು. ತುಂಬ ಕೇಳ್ತಾಯಿದ್ರು ಒಬ್ಬರು ವಿವರು, ಒಪ್ಪತ್ತು ಉಪವಾಸದ ಬಗ್ಗೆ ತಿಳಿಸ್ಕೊಡ್ರಿ ತಿಳಿಸ್ಕೊಡ್ರಿ ಅಂತ. ಹಾಗಾಗಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಈಗಾಗಲೇ ಮಾಡ್ತಾ ಇರ್ತಾರೆ. ಇನ್ನು ಯಾರ್ಯಾರಿಗೆ ಗೊತ್ತಿಲ್ವೋ ಅವರಿಗೆ ನಾನು ನನಗೆಷ್ಟು ತಿಳಿದಿದೆಯೋ ಅಷ್ಟು ತಿಳಿಸ್ಕೊಡ್ತೀನಂತೆ. ಹೇಗೆ ನಾವು ಒಪ್ಪತ್ತನ್ನು ಮಾಡಬೇಕು, ಯಾವ ರೀತಿಯಾಗಿ ನಾವು ಆಚರಣೆಯನ್ನು ಮಾಡಬೇಕು, ಮತ್ತು ಒಪ್ಪತ್ತು ಅಂದರೆ ಏನು ಅದ್ರ ಬಗ್ಗೆ ತಿಳಿಯೋಣಂತೆ. ಮೊದಲನೇದಾಗಿ ನಾವು ತಿಳಿಬೇಕಾಗಿರೋದೇ ಒಪ್ಪತ್ತು ಅಂದರೆ ಏನು ಅಂತ. ಒಂದು ಹೊತ್ತು ಅಂತ ಅಂತೀವಿ. ಏನು ಹಾಗಂದರೆ ಅಂದರೆ ಒಂದು ಹೊತ್ತು ಊಟವನ್ನು ಮಾಡೋದು, ಆಯಿತಾ? ಈಗ ನೀವು ಬೆಳಗ್ಗೆ ಮಾಡ್ತೀರಾ ಅಥವಾ ರಾತ್ರಿ ಮಾಡ್ತೀರಾ, ಅದು ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು. ಕೆಲವೊಬ್ಬರು ಒಂದು ಊಟವನ್ನು ಮಾಡಿ ಒಂದು ಉಪವಾಸವನ್ನು ಮಾಡ್ತಾರೆ, ಒಂದು ಹೊತ್ತು ಅಂತ ಅದಕ್ಕೆ ಅನ್ನೋದು. ಪೂರ್ತಿ ಉಪವಾಸ ಮಾಡೋದಲ್ಲ ಸ್ನೇಹಿತರೆ, ಒಂದು ಹೊತ್ತು ಒಪ್ಪತ್ತು ಮಾಡೋದನ್ನು, ಒಂದು ಊಟ ಮಾಡೋದನ್ನು ಒಪ್ಪತ್ತು ಅಂತ ಕರೀತಾರೆ. ನಾವು ಹೇಗೆ ಇದನ್ನು ಆಚರಣೆಯನ್ನು ಮಾಡಬೇಕು ಅಂತಂದರೆ, ಈಗ ಶ್ರಾವಣ ಮಾಸ ಬರ್ತಾ ಇದೆ. ಇನ್ನು ಶ್ರಾವಣ ಮಾಸದಲ್ಲಿ ಶ್ರಾವಣ ಸೋಮವಾರ ಒಪ್ಪತ್ತನ್ನು ಮಾಡ್ತಾರೆ. ಹಾಗೆ ಕೆಲವರು ಗುರುವಾರವನ್ನು ಒಪ್ಪತ್ತು ಮಾಡ್ತಾರೆ ರಾಯರಿಗಾಗಿ. ಇನ್ನು ಕೆಲವೊಬ್ಬರು ಅವರವರ ಮನೆ ದೇವರು ಶನಿವಾರ ಹನುಮಂತ ದೇವರಿಗೆ ಒಪ್ಪತ್ತನ್ನು ಮಾಡ್ತಾರೆ. ಹೀಗೆ ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಕೆಲವೊಬ್ಬರು ಒಂದೊಂದು ಥರ ಸಂಕಲ್ಪವನ್ನು ಮಾಡ್ಕೊಂಡಿರ್ತಾರೆ. ಹಾಗಾಗಿ ನಿಮ್ಮ ಇಷ್ಟ ದೇವರು, ಕುಲದೇವರು, ಮನೆ ದೇವರು, ಹೀಗೆ ನಿಮಗೆ ಯಾರಿಗೆ ಒಪ್ಪತ್ತನ್ನು ಮಾಡಬೇಕು ಅಂತ ಮನಸ್ಸು ಬರುತ್ತೋ ಆ ಥರ ನೀವು ಆ ವಾರದ ದಿವಸ ಒಪ್ಪತ್ತನ್ನು ಮಾಡಬೇಕಾಗತ್ತೆ. ಹೇಗೆ ನಾವು ಒಪ್ಪತ್ತನ್ನು ಆಚರಣೆಯನ್ನು ಮಾಡಬೇಕು ಅಂತಂದರೆ, ಇವಾಗ ಉದಾಹರಣೆಗೆ ಸೋಮವಾರನೇ ತಗೊಳ್ಳೋಣ. ಈಗ ನೆಕ್ಸ್ಟು ಶ್ರಾವಣ ಸೋಮವಾರ ಬರ್ತಾ ಇದೆಯಲ್ಲ, ಹೇಗೆ ನಾವು ಆಚರಣೆ ಮಾಡಬೇಕು ಅವತ್ತಿನ ದಿವಸ ಅಂದರೆ, ಬೆಳಗ್ಗೆ ಎದ್ದುಬಿಟ್ಟು ತಲೆ ಸ್ನಾನವನ್ನು ಮಾಡ್ಕೋಬೇಕು. ಯಾರ್ಯಾರು ಒಪ್ಪತ್ತನ್ನು ಮಾಡ್ತೀರೋ, ಯಾವ ವಾರ ಮಾಡ್ತೀರೋ ಆ ವಾರದ ದಿವಸ ತಲೆ ಸ್ನಾನವನ್ನು ಕಂಪಲ್ಸರಿ ಮಾಡಲೇಬೇಕು ಸ್ನೇಹಿತರೆ. ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಿ, ನೀವು ಯಾವ ದೇವರಿಗೆ ಅಂದ್ಕೊಂಡಿರ್ತೀರೋ ಆ ದೇವರ ಫೋಟೋ ಇದ್ದರೆ ಫೋಟೋವನ್ನು ಒರೆಸ್ಕೊಂಡು ಗಂಧ ಕುಂಕುಮ ಅದನ್ನು ಹಚ್ಕೊಂಡು ನೀವು ಪೂಜೆಯನ್ನು ಮಾಡ್ಕೋಬೇಕು. ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ದೇವರ ಮುಂದೆ ಕುಳಿತುಕೊಂಡು ಸಂಕಲ್ಪವನ್ನು ಮಾಡ್ಕೋಬೇಕು. ಈಗಾಗಲೇ ಸಂಕಲ್ಪ ತುಂಬ ಸಲ ಹೇಳ್ಕೊಟ್ಬಿಟ್ಟಿದ್ದೀನಿ ಸ್ನೇಹಿತರೆ. ಸಂಕಲ್ಪ ಅಂತ ನೀವು ನೋಡಿದ್ರೆ ಸಿಗುತ್ತೆ ವೀಡಿಯೋಸು. ಆ ಥರ ಸಂಕಲ್ಪವನ್ನು ಮಾಡಿಕೊಂಡು ನೀವು ಯಾವ ಒಂದು ಕಾರ್ಯಕ್ಕೆ ನೀವು ಮಾಡ್ತಾಯಿದ್ದೀರಾ ಅಥವಾ ನಿಮ್ಗೆ ಏನಾದರೂ ಒಂದು ಕಾರ್ಯ ಆಗಬೇಕು ಅದಕ್ಕೋಸ್ಕರ ಮಾಡ್ತಾಯಿದ್ದೀರಾ, ಅದನ್ನು ನೀವು ಅಂದ್ಕೊಂಡು ಮನಸ್ಸಿನಲ್ಲಿ ಈ ಥರ ನನ್ನ ಒಂದು ಕಾರ್ಯ ಆಗಲಿ, ಅಲ್ಲಿ ತನಕ ನಾನು ಒಪ್ಪತ್ತನ್ನು ಆಚರಣೆಯನ್ನು ಮಾಡ್ತೀನಿ ನಿನ್ನ ವಾರದ ದಿವಸ ಅಂತ ಭಗವಂತನಲ್ಲಿ ಭಕ್ತಿಯಿಂದ ಬೇಡಿಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೋಬೇಕು. ಯಾಕೆ ಅಂದರೆ ಭಗವಂತನ ಆಶೀರ್ವಾದವನ್ನು ಪಡೆದು, ಅಪ್ಪಣೆಯನ್ನು ಪಡೆದು ನಾವು ಅನುಮತಿಯನ್ನು ಪಡೆದು ನಾವು ಯಾವಾಗಲೂ ಪೂಜೆ ಅವೆಲ್ಲ ಉಪ್ ಉಪವಾಸಗಳನ್ನು ಮಾಡಬೇಕು. ಯಾಕಂದರೆ ದೇವರ ಅನುಗ್ರಹ ಆಶೀರ್ವಾದ ನಮಗೆ ಬೇಕು, ಅದಕ್ಕೋಸ್ಕರ ಹೀಗೆ ಸಂಕಲ್ಪವನ್ನು ಮಾಡಿಕೊಂಡು ನೀವು ಒಪ್ಪತ್ತನ್ನು ಶುರು ಮಾಡೋದು. ಕೆಲವೊಬ್ಬರು ಕಂಟಿನ್ಯೂಸ್ ಅಂದರೆ ನಮ್ಮ ಜೀವನ ಪರ್ಯಂತ ನಾವು ಮಾಡ್ತೀವಿ ಅಂತ ಅಂದ್ಕೊತಾರೆ. ಕೆಲವೊಬ್ಬರು ಮನೆ ದೇವರು, ಉದಾಹರಣೆಗೆ ಮನೆ ದೇವರು ಇರ್ತಾರಲ್ವ, ಕೆಲವೊಬ್ರು ಅಂದ್ಕೊತಾರೆ ನಮ್ಮ ಜೀವ ಇರೋ ತನಕನೂ ನಾವು ಶನಿವಾರವನ್ನು ಮಾಡ್ತೀವಿ ಒಪ್ಪತ್ತು ಅಥವಾ ಗುರುವಾರವನ್ನು ಮಾಡ್ತೀವಿ ಅಂತ ಅಂದ್ಕೊಂಡಿರ್ತಾರೆ. ಹೀಗೆ ಇಲ್ಲ ನಿಮ್ಮ ಕಾರ್ಯ ಆಗೋ ತನಕ ಮಾಡ್ತೀವಿ ಅಂತ ಅಂದ್ಕೋಬೋದು. ನಿಮಗೆ ಹೇಗೆ ಅನುಕೂಲನೋ ನಿಮ್ಮ ಮನಸ್ಸು ಹೇಗೆ ಹೇಳುತ್ತೋ ಹಾಗೆ ನೀವು ಸಂಕಲ್ಪವನ್ನು ಮಾಡ್ಕೋಬೇಕು ದೇವ್ರ ಮುಂದೆ. ಆಮೇಲೆ ಒಪ್ಪತ್ತು ಹೇಗೆ ಮಾಡೋದು ಅಂತಂದರೆ ಒಂದು ಊಟವನ್ನು ಮಾಡಬೇಕು. ನಿಮಗೆ ಬೆಳಗ್ಗೆ ಸಾಧ್ಯವಾದರೆ ಬೆಳಗ್ಗೆ ಮಾಡಿಕೊಳ್ಳ್ರಿ, ರಾತ್ರಿ ಸಾಧ್ಯವಾದರೆ ರಾತ್ರಿ ಮಾಡಿಕೊಳ್ಳ್ರಿ. ಆದಷ್ಟು ಬೆಳಗ್ಗೆ ಊಟ ಮಾಡೋದನ್ನೇ ಉತ್ತಮ ಅಂತ ಹೇಳ್ತೀನಿ. ಈಗ ಕೆಲವೊಬ್ಬರು ಕೆಲಸಗಳಿಗೆ ಹೋಗ್ತಾ ಇರ್ತಾರೆ, ಬೆಳಗ್ಗೆ ಬೇಗ ಹೋಗಬೇಕಾಗಿರುತ್ತೆ. ಹಾಗಾಗಿ ನಿಮ್ಮ ಅನುಕೂಲ ನೋಡ್ಕೊಳ್ಳಿ. ಬೆಳಗ್ಗೆ ತಿಂಡಿ ಏನೂ ತಿನ್ನಬಾರ್ದು, ಒಂದೇ ಸಲ ಊಟವನ್ನು ಮಾಡಬೇಕು. ನೀವು ಕೆಲಸಗಳಿಗೆ ಹೋಗ್ತೀವಿ ಅಂತಂದರೆ ದೇವ್ರ ಹತ್ರ ಬೇಡಿಕೊಂಡು ನಮಸ್ಕಾರ ಮಾಡಿಕೊಂಡು ಒಂದಿಷ್ಟು ಹಾಲು, ಸಕ್ಕರೆ ಅಥವಾ ಬೆಲ್ಲ, ಹಣ್ಣು, ಕಾಯಿ ಏನಿರುತ್ತೋ ಅದನ್ನು ನೈವೇದ್ಯವನ್ನು ಮಾಡಿಕೊಂಡು ದೇವರಿಗೆ ನೀವು ಊಟವನ್ನು ಮಾಡಿಕೊಂಡಾದರೂ ಹೊರಡ್ಬೋದು ಕೆಲಸಗಳಿಗೆ. ಆಗಿಲ್ಲ ಅಂದರೆ ಡಬ್ಬಿ ತೊಗೊಂಡು ಹೋಗ್ತೀನಿ ಅಂದರೆ ತೊಗೊಂಡು ಹೋಗ್ಬೋದು. ಕೆಲವೊಂದು ಸಲ ಅನಾನುಕೂಲಗಳಿರುತ್ತೆ ಸ್ನೇಹಿತರೆ, ಏನೂ ಮಾಡೋದಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನಿಮಗೆ ಹೇಗೆ ಅನುಕೂಲವೋ ಹಾಗೆ ಮಾಡ್ಕೊಳ್ಳಿ, ಸರಿನಾ? ಇಲ್ಲ ನಾವು ಬೆಳಗ್ಗೆ ಒಂದು ಸಲ ತಿಂಡಿ ತಿಂದು ರಾತ್ರಿ ಊಟ ಮಾಡ್ತೀವಿ ಅಂತ ಕೆಲವೊಬ್ಬರು ಹೇಳ್ತಾ ಇರ್ತಾರೆ, ಹಾಗೂ ಮಾಡೋರು ಇದ್ದಾರೆ. ಮತ್ತು ನಿಮ್ಮ ಅನುಕೂಲ ನೋಡ್ಕೊಳ್ಳಿ. ಇಲ್ಲ ಬೆಳಗ್ಗೆ ನಾವು ಮನೆಯಲ್ಲೇ ಇರ್ತೀವಿ, ಏನೂ ತೊಂದರೆ ಇಲ್ಲ ಅಂತನ್ನೋರು ಒಂದೇ ಸಲ ಊಟವನ್ನು ಮಾಡಬೇಕು. ತಿಂಡಿ ಎಲ್ಲ ಏನೂ ತಿನ್ನಬಾರ್ದು, ಒಂದು ಸಲ ಊಟವನ್ನು ಮಾಡಿಬಿಡ್ಬೇಕು. ಹನ್ನೊಂದು ಗಂಟೆ, ಹನ್ನೊಂದುವರೆ, ನಿಮಗೆ ಎಷ್ಟು ಸಮಯ ಇರೋದಕ್ಕಾಗುತ್ತೋ ಅಷ್ಟು ತನಕ ಇದ್ದು ಒಂದು ಊಟವನ್ನು ಮಾಡ್ಕೊಂಬಿಡೋದು, ಆಯಿತಾ? ಮತ್ತು ರಾತ್ರಿ ನಿಮಗೆ ಶಕ್ತಿ ಇದೆ, ನಮ್ಗೆ ಇರೋಕ್ಕಾಗುತ್ತೆ ಅನ್ನೋರು ರಾತ್ರಿ ಏನೂ ತೊಗೋಬಾರ್ದು ಸ್ನೇಹಿತರೆ. ಹಾಲು ಹಣ್ಣು ಬೇಕಾದರೆ ತೊಗೋಬೋದು, ನಮ್ಗೆ ಆಗಲ್ಲ ಅನ್ನೋರು. ಇಲ್ಲ ಪೂರ್ತಿ ನಮಗೆ ನಿಶಕ್ತಿ ಆಗುತ್ತೆ, ನಮ್ಗೆ ಅಷ್ಟೊಂದು ಇರೋದಕ್ಕಾಗೋದಿಲ್ಲ ಅನ್ನೋರು ಫಲಹಾರವನ್ನು ಮಾಡ್ಕೋಬೋದು. ಈ ಒಂದು ಯಾವತ್ತು ನೀವು ಒಪ್ಪತ್ತು ಮಾಡ್ತೀರೋ ಅವತ್ತಿನ ದಿವಸ ಈರುಳ್ಳಿ, ಬೆಳ್ಳುಳ್ಳಿ ಈ ಥರದ್ದು ನಿಷಿದ್ಧ ಪದಾರ್ಥಗಳನ್ನು ತಿನ್ನಬಾರ್ದು. ರಾತ್ರಿ ಹೊತ್ತಲ್ಲಿ ನೀವು ಫಲಹಾರವನ್ನು ಬೇಕಾದರೆ ಮಾಡ್ಕೋಬೋದು. ಅವಲಕ್ಕಿ, ಉಪ್ಪಿಟ್ಟು ಈ ಥರ ನಿಮಗೇನು ಸಾಧ್ಯವಾಗುತ್ತೋ ಅದು ಮಾಡ್ಕೋಬೋದು. ಇಲ್ಲ ಬರೀ ಅವಲಕ್ಕಿ ಅದು ಕಲಿಸ್ಕೊಂಡು ತಿನ್ಬೋದು ನೀವು. ಹೀಗೆ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಿಮ್ಮ ಆರೋಗ್ಯದ ದೃಷ್ಟಿಯನ್ನು ನೋಡಿಕೊಂಡು ನೀವು ಒಪ್ಪತ್ತು ಉಪವಾಸವನ್ನು ಮಾಡಬೇಕು. ಆದರೆ ಯಾವುದೇ ಕಾರಣಕ್ಕೂ ಎರಡು ಹೊತ್ತು ಅಥವಾ ಮೂರು ಹೊತ್ತು ತಿನ್ನಬಾರ್ದು ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಈಗ ಮಾತಿನಲ್ಲಿ ಹೇಳೋದಾದರೆ ಮನೆಗಳಲ್ಲೆಲ್ಲ ಹಿರಿಯರು ಹೇಳ್ತಾ ಇರ್ತಾರಲ್ವ, ಏನು ಅಂತಂದರೆ, ಒಂದು ಹೊತ್ತು ಉಂಡೋನು ಯೋಗಿ ಅಂತ ಕರೀತಾರೆ, ಎರಡು ಹೊತ್ತು ಉಂಡೋನು ಭೋಗಿ ಅಂತಾರೆ, ಮೂರು ಹೊತ್ತು ಉಂಡೋನು ರೋಗಿ ಅಂತಾರೆ, ನಾಲ್ಕು ಹೊತ್ತು ಉಂಡೋನ್ನ ಎತ್ಕೊಂಡು ಹೋಗಿ ಅಂತ ಹೇಳ್ತಾ ಇರ್ತಾರೆ. ಎಷ್ಟು ಸತ್ಯ ಇದೆ ಸ್ನೇಹಿತರೆ ಇದರಲ್ಲಿ. ಒಂದು ಹೊತ್ತು ಉಂಡೋನು ಯೋಗಿ ಅಂದರೆ, ಯೋಗಿ ಅಂದರೆ ಅಷ್ಟು ಸಾಧನೆಯನ್ನು ಮಾಡ್ತಕ್ಕಂತಹ ಶಕ್ತಿ ಉಳ್ಳೋರು. ಇವಾಗ ಯತಿಗಳಾಗಲಿ ಸನ್ಯಾಸಿಗಳಾಗಲಿ ಅವರೆಲ್ಲ ಒಂದೇ ಹೊತ್ತು ಊಟವನ್ನು ಮಾಡೋದು ದಿನನಿತ್ಯನೂ ಅಷ್ಟೇ. ಅವರೆಲ್ಲ ಯೋಗ ಸಾಧನೆಯನ್ನು ಮಾಡ್ತಕ್ಕಂಥವ್ರು, ಅಷ್ಟು ಶಕ್ತಿಯನ್ನು ಭಗವಂತ ಅವರಿಗೆ ಕೊಡ್ತಾನೆ ಅಂತ. ಇನ್ನು ಎರಡು ಹೊತ್ತು ಉಂಡೋನು ಭೋಗಿ, ಭೋಗವನ್ನು ಅನುಭವಿಸ್ತಾನೆ ಅಂದರೆ ಸುಖವನ್ನು ಪಡ್ತಾನೆ ಜೀವನದಲ್ಲಿ ಅಂತ ಹೇಳ್ತಾರೆ. ಇನ್ನು ಮೂರು ಹೊತ್ತು ಉಂಡೋನ್ನ ರೋಗಿ ಅಂತ ಕರೀತಾರೆ. ಅದಕ್ಕೋಸ್ಕರ ಯಾವತ್ತೂ ನಾವು ಮೂರು ಹೊತ್ತು ತಿನ್ನಬಾರ್ದು ಸ್ನೇಹಿತರೆ, ಎರಡು ಹೊತ್ತು ತಿನ್ನಬೇಕು. ಸಾಧ್ಯವಾದಷ್ಟು ಒಂದು ಹೊತ್ತು ತಿನ್ನೋದಕ್ಕೆ ಪ್ರಯತ್ನ ಮಾಡಬೇಕು. ಆಗಿಲ್ಲ ಅನ್ನೋರು ಎರಡು ಹೊತ್ತು ಉಣ್ಬೋದು. ಕೆಲವ್ರ ಮನೆಗಳಲ್ಲಿ ಇರುತ್ತೆ, ಪದ್ಧತಿಗಳಿರುತ್ತೆ, ಆ ಥರ ಮಾಡ್ತಾ ಇರ್ತಾರೆ. ನಮ್ಮ ಮನೆಗಳಲ್ಲೆಲ್ಲ ಹಾಗೇನೆ ಒಂದು ಸಲ ಬೆಳಗ್ಗೆ ಹನ್ನೊಂದುವರೆ ಹನ್ನೆರಡು ಗಂಟೆ, ಈಗಾಗಲೇ ನಿಮಗೆ ಹೇಳಿದ್ದೀನಿ ನಾನು ಒಂದು ಸಲ ವೀಡಿಯೋದಲ್ಲಿ, ಊಟವನ್ನು ಮಾಡಿಬಿಡ್ತೀವಿ. ಮತ್ತು ರಾತ್ರಿಯೇ ನಾವು ನಾವು ವಾರ ಮಾಡೋದಾದರೆ ಫಲಹಾರ ಮಾಡ್ಕೊತೀವಿ, ಇಲ್ಲ ಅಂತಂದರೆ ಮಾಮೂಲಿಯಾಗಿ ಊಟವನ್ನು ಮಾಡ್ತೀವಿ. ಹೀಗೆ ಎರಡು ಎರಡು ಹೊತ್ತು ಉಂಡೋನು ಭೋಗಿ ಅಂತಾರೆ, ಮೂರು ಹೊತ್ತು ಉಂಡೋನ್ನ ರೋಗಿ ಅಂತಾರೆ. ಈ ಥರ ಶಾಸ್ತ್ರವನ್ನು ಮಾಡಿದ್ದಾರೆ. ಯಾಕೆಂದರೆ ನಾವು ಸುಮ್ಮನೆ ತಿಂತಾನೆ ಇದ್ದರೆ ಜಾಸ್ತಿ ಹೊಟ್ಟೆಗೆ ಅದು ರೋಗಕ್ಕೆ ಕಾರಣ ಆಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ಇನ್ನು ನಾಲ್ಕು ಹೊತ್ತು ಉಂಡೋನ್ನ ಎತ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಅಂದರೆ ಸಾವು ಸಂಭವಿಸ್ಬೋದು ಅಂತ. ಹೊಟ್ಟೆಗೆ ಯಾವಾಗಲೂ ನಾವೆಷ್ಟು ಕಡಿಮೆ ಆಹಾರವನ್ನು ಹಾಕ್ತೀವೋ, ಎಷ್ಟು ನಾವು ಅದಕ್ಕೆ ವಿಶ್ರಾಂತಿಯನ್ನು ಕೊಡ್ತೀವೋ ಆರೋಗ್ಯ ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಆಹಾರ ಯಾವಾಗಲೂ ಹಿತ ಮಿತವಾಗಿ ಇರಬೇಕು. ಹೀಗೆ ಕೆಲವೊಂದು ಮಾತುಗಳನ್ನು ಹಿರಿಯರು ಮನೆಯಲ್ಲಿ ಆಡ್ತಾ ಇರ್ತಾರೆ, ಅದೆಲ್ಲ ಸುಳ್ಳಲ್ಲ ಸ್ನೇಹಿತರೆ. ಅವರು ಒಂದು ಮಾತನ್ನು ಹೇಳ್ತಾರೆ ಅಂದರೆ ಅದರಲ್ಲಿ ತುಂಬ ಒಂದು ಸತ್ಯ ಸಾರಾಂಶ ಅಡಗಿರುತ್ತೆ. ಅದನ್ನೆಲ್ಲ ನಾವು ತಿಳ್ಕೊಂಡು ಕಲ್ತ್ಕೊಂಡು ಮುಂದಿನ ಪೀಳಿಗೆಗೆ ನಮ್ಮ ಮಕ್ಕಳಿಗೆಲ್ಲ ಹೇಳ್ಕೊಡ್ಬೇಕು ಸ್ನೇಹಿತರೆ. ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರ, ನಮ್ಮ ಪದ್ಧತಿಗಳು ಇದನ್ನು ಯಾವುದನ್ನು ನಾವು ಬಿಡಬಾರ್ದು. ನಮ್ಮ ಮಕ್ಕಳು ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಹಾಗೆ ನಾವು ಹೇಳಬೇಕು ಮಕ್ಕಳಿಗೆ. ನಾವು ಹೇಗೆ ಮನೆಯಲ್ಲಿ ಪದ್ಧತಿಗಳನ್ನು, ಆಚಾರ ವಿಚಾರಗಳನ್ನು ಮಾಡ್ತಾ ಇರ್ತೀವೋ ಅದನ್ನೇ ನೋಡಿ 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 ಮಕ್ಕಳು ಕಲ್ತ್ಬಿಡ್ತವೆ. ಹೀಗೆ ಒಟ್ಟಿನಲ್ಲಿ ಒಂದು ಹೊತ್ತು ಊಟವನ್ನು ಮಾಡೋದು ಅಂತ ಅರ್ಥ ಆಯಿತಾ. ಹೀಗೆ ಸಾಧ್ಯವಾದರೆ ರಾತ್ರಿ ಹಣ್ಣು ಹಾಲು ತಗೊಂಡು ನೀವು ಮಲ್ಕೋಬೋದು. ಇನ್ನು ಅವತ್ತಿನ ದಿವಸ ನೀವು ಯಾವ ವಾರ ಒಪ್ಪತ್ತನ್ನು ಮಾಡ್ತೀರೋ ಅವತ್ತು ಬ್ರಹ್ಮಚರ್ಯವನ್ನು ಪಾಲಿಸಬೇಕು ಸ್ನೇಹಿತರೆ. ಅದನ್ನು ನೆನಪಿಟ್ಕೊಳ್ಳಿ. ಆಚೆ ಎಲ್ಲೆಲ್ಲೋ ತಿನ್ನೋದು, ಕುಡಿಯೋದು, ನೀರು ಕುಡಿಯೋದು ಇದನ್ನೆಲ್ಲ ಮಾಡಬಾರ್ದು. ಯಾಕೆ ಅಂತಂದರೆ ನಾವು ಶುದ್ಧಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ನಾವು ಯಾವುದಾದ್ರೂ ಒಂದು ಭಗವಂತನ ಕಾರ್ಯವನ್ನು ಮಾಡಿದ್ರೆ ಅದು ನಮಗೆ ಫಲ ಸಿಗಬೇಕು. ಅದಕ್ಕೋಸ್ಕರ ಹುಷಾರಾಗಿ ನಾವು ಈ ಒಂದು ಆಚರಣೆಯನ್ನು ಮಾಡ್ಕೋಬೇಕು. ಎಲ್ಲೆಲ್ಲೋ ತಿನ್ನೋದೆಲ್ಲ ಮಾಡಬಾರ್ದು. ಶುದ್ಧವಾಗಿ ನೀವು ಎಲ್ಲಾದರೂ ಹೊರಗಡೆ ಕೆಲಸಗಳಿಗೆ ಹೋಗ್ತೀವಿ ಅಂದರೆ ಮನೆಯಿಂದನೇ ನೀವು ಡಬ್ಬಿಯನ್ನು ತೊಗೊಂಡು ಹೋಗ್ರಿ, ನೀರು ಸಹ ಮನೆಯಿಂದನೇ ತೊಗೊಂಡು ಹೋಗ್ರಿ. ಆದಷ್ಟು ಚಪ್ಪಲಿಗಳು, ಶೂಗಳನ್ನು ಹಾಕ್ಕೊಂಡು ಊಟವನ್ನು ಮಾಡಬೇಡ್ರಿ. ಕೆಲವೊಂದು ಊಟದ ಪದ್ಧತಿಗಳು, ನಿಯಮಗಳು ತುಂಬ ಇದೆ ಸ್ನೇಹಿತರೆ, ಅದನ್ನು ನಾನು ಇನ್ನೊಂದು ಸಲ ಹೇಳ್ತೀನಿ ನಿಮಗೆಲ್ಲ. ಇನ್ನು ಕಾಫಿ, ಟೀ, ಹಾಲು ಎಲ್ಲವನ್ನು ತೊಗೋಬೋದು ಸ್ನೇಹಿತರೆ. ಬೆಳಗ್ಗೆ, ಸಾಯಂಕಾಲ ಅಥವಾ ರಾತ್ರಿ ಆದರೂ ಕುಡಿಬೋದು. ಆಚೆ ಕಡೆದು ಬೇಡ, ಮನೆಯಲ್ಲೇ ಮಾಡಿಕೊಂಡು ನೀವು ಕುಡಿಬೋದು. ಇನ್ನು ಹೆಣ್ಮಕ್ಳು ಮಾಡೋವಾಗ ರಜಾ ಆದರೆ ಹೇಗೆ ಅಂತಂದರೆ ಉಪವಾಸವನ್ನು ಆಚರಣೆಯನ್ನು ಮಾಡ್ಕೋಬೋದು. ಈಗ ಏಕಾದಶಿಗೆ ಹೇಗೆ ಭೇದವಿಲ್ಲೋ ಹಾಗೇ ಈ ಒಪ್ಪತ್ತಿಗೂ ದಿವಸ ತಿಂಡಿ ಫಲಹಾರವನ್ನು ಮಾಡಿಕೊಂಡು ತಿನ್ಬೋದು. ಹೀಗೆ ನೀವು ಒಪ್ಪತ್ತು ಉಪವಾಸವನ್ನು ಆಚರಣೆಯನ್ನು ಮಾಡ್ಬೋದು. ಇನ್ನು ಪೂಜೆ ಪುನಸ್ಕಾರದ ಬಗ್ಗೆ ಹೇಳಿದ್ನಲ್ಲ, ನಿಮಗೆ ಅನುಕೂಲ ಆದರೆ ಬೆಳಗ್ಗೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಸಂಜೆ ಬಂದ ಮೇಲಾದರೂ ನೀವು ದೇವಸ್ಥಾನಗಳಿಗೆ ಹೋಗಿ ನೀವು ಯಾವ ದೇವರ ವಾರವನ್ನು ಮಾಡ್ತಾಯಿದ್ದೀರೋ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿಕೊಂಡು ಬರ್ಬೋದು. ಹೀಗೆ ಒಪ್ಪತ್ತನ್ನು ಆಚರಣೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದೊಟ್ಟಿಗೆ ಸಿಗ್ತೀನಂತೆ. ಹರೇ ಶ್ರೀನಿವಾಸ.